ಗಡಿಭಾಗದ ರೈತರು ಏನು ಪಾಪ ಮಾಡಿದರೆ ಸರ್ಕಾರಗಳಿಗೆ ಏನು ಪಾಪ ಮಾಡಿದರೆ ಸರ್ಕಾರಗಳಿಗೆ ನಮಗೆ ಏನು ಕಡಿಮೆ ದರದಲ್ಲಿ ನೀವು ಪರಿಹಾರ ಕೊಟ್ಟರೆ ಅದನ್ನೂ ಕೇಳಲಿಲ್ಲ ಅದನ್ನೂ ಕೇಳಲಿಲ್ಲ ರೈತರ ಬೀದಿ ಹೇಳಿದ್ರೆ ಮುಂದೆ ಹೊಟ್ಟೆಗೆ ನಾನು ಮಣ್ಣು ತಿಂತೀರಾ ಮಣ್ಣು ತಿಂತೀರಾ ಬರೀ ದುಡ್ಡು ದುಡ್ಡು ಅಂತ ಹೇಳಿದ್ರೆ ಆಯುಸ್ ತಗೊಳ್ಳಲ್ಲ ಸ್ವಾಮಿ ಯಾಕೆ ವಿಡಿಯೋ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ನಿಮ್ ಅಧಿಕಾರ ಬೇಕು ನಿಮ್ ಪ್ರಚಾರ ಬೇಕು ಮಾನ್ಯ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರೇ ಜನಪ್ರತಿನಿಧಿಗಳೇ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳೇ ಹಾಗೂ ಗುತ್ತಿಗೆದಾರರೇ ಈ ಒಂದು ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಮಿ ಕಳೆದುಕೊಂಡಿರುವಂತಹ ಗಡಿಭಾಗದ ರೈತರು ಏನು ಪಾಪ ಮಾಡಿದರೆ ಸರ್ಕಾರಗಳಿಗೆ ಅಲ್ಲ ಸ್ವಾಮಿ ನೂರು ಇನ್ನೂರು ವರ್ಷಗಳಿಂದ ಕೃಷಿಯನ್ನೇ ನಂಬಿ ಭೂಮಿ ತಾಯಿಯನ್ನು ನಂಬಿ ಬೆವರು ಸುರಿಸಿ ಕಷ್ಟಪಟ್ಟು ರೈತ ಬೆಳೆ ಬೆಳೆದು ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ಭೂಮಿಯನ್ನು ರಸ್ತೆ ಅಭಿವೃದ್ಧಿ ಹೆಸರಿನಲ್ಲಿ ಭೂ ಸ್ವಾಧೀನ ಮಾಡಿಕೊಂಡ್ರೆ ಅಲ್ಲಿಗೂ ನಾವು ಬಿಟ್ಬಿಟ್ವಿ ನಮಗೆ ಏನು ಕಡಿಮೆ ದರದಲ್ಲಿ ನೀವು ಪರಿಹಾರ ಕೊಟ್ಟರೆ ಅದನ್ನೂ ಕೇಳಲಿಲ್ಲ ಆದರೆ ಇವತ್ತು ಉಳಿಕೆ ಇರುವಂತಹ ಆ ರೈತರ ಕೃಷಿ ಜಮೀನುಗಳಿಗೆ ಹೋಗಲು ಪಾದಚಾರಿ ರಸ್ತೆ ಅಭಿವೃದ್ಧಿ ಮಾಡಿ ಅಂತೇಳಿದರೆ ಅದಕ್ಕೂ ಸಹ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಲ್ಲ ಅಲ್ಲ ಸ್ವಾಮಿ ಪದೇ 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 ರಸ್ತೆ ಅಭಿವೃದ್ಧಿ ಕೈಗಾರಿಕೆ ಅಭಿವೃದ್ಧಿ ರೈತರ ಜ ಕೃಷಿ ಜಮೀನನ್ನು ಭೂ ಸ್ವಾಧೀನ ಮಾಡ್ಕೊಂಬಿಟ್ಟು ರೈತನ ಬೀದಿಗೆ ತಿಳಿದ್ರೆ ಮುಂದೆ ಹೊಟ್ಟೆಗೆ ಏನಾನ ಮಣ್ಣು ತಿಂತೀರಾ ಇಲ್ಲ ಏನೋ ಕಾರ್ಖಾನೆಗಳಲ್ಲಿ ಬೆಳೆಯುವಂತಹ ನೆಟ್ಟು ಬಳಿ ತಿಂತೀರಾ ಇಲ್ಲ ರಸ್ತೆಯಲ್ಲಿರುವ ಕಾಂಕ್ರೀಟ್ ತಿಂದು ಏನೋ ಬದುಕ್ತೀರಾ ಅಲ್ಲ ಮಾನವೀಯತೆನದೇ ಬೇಡವಾ ರೈತರನ್ನು ಉಳಿಸಬೇಕು ಅವ್ರನ್ನ ಬೆಳೆಸಬೇಕು ಅವ್ರ ರಕ್ಷಣೆ ಮಾಡಬೇಕು ಅಂತೇಳಿ ಯಾರಿಗೂ ಮನಸ್ಸಿಲ್ವಾ ಹಾಂ ಬರೀ ದುಡ್ಡು ದುಡ್ಡು ಅಂತೇಳಿದ್ರೆ ಆಯಸ್ಸು ತಗೊಳ್ಳಲ್ಲ ಸ್ವಾಮಿ ಕರೋನಾ ಕಳಿಸಿದ ಪಾಠದಿಂದ ಜನ ಕಳಿಸಬೇಕಾಯ್ತು ಇವತ್ತು ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿ ಏನು ಹಾದು ಹೋಗುವಂಥ ರಸ್ತೆ ಪಕ್ಕದಲ್ಲಿಯಾ ಆ ಅವ್ಯವಸ್ಥೆ ಅಂತ ನಾವು ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ ಯಾಕೆ ಇದೀವಿ ಮಾಡ್ತಾಯಿದ್ದೀವಿ ಅಂತೇಳಿದ್ರೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಈ ಒಂದು ರೈತರ ನೋವು ತಲುಪಬೇಕಂತೇಳಿ ಇವತ್ತು ಇಲ್ಲಿ ಕೂತ್ಕೊಂಡು ಇದ್ದೀವಿ ಇವತ್ತು ಆ ಒಂದು ಚೆನ್ನೈ ಕಾರಿಡಾರು ಅವೈಜ್ಞಾನಿಕ ಅಂಡರ್ ಪಾಸ್ನಿಂದ ಅರಿತಾ ನೀರು ಪಾದಚಾರದ ರಸೆಗಳಿಲ್ಲ ಚರಂಡಿ ವ್ಯವಸ್ಥೆ ಇಲ್ಲ ನೇರವಾಗಿ ರೈತರು ತೋಟಗಳಿಗೆ ಹೋಗ್ತಾ ಇದೆ ಅದು ಇನ್ನು ಉಳಿಕೆ ಇರುವ ರೈತರ ತೋಟದಲ್ಲಿ ಬೆಳೀತಾ ಇರುವ ಬೆಳೆಗಳು ಕೂಡ ನಾವು ಏನೂ ಮಾಡ್ತಾಯಿಲ್ಲ ನಾವು ಯಾವ ರೀತಿ ರೈತರನ್ನ ರಕ್ಷಣೆ ಮಾಡಬೇಕು ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಚ್ಛಾಸಕ್ತಿ ಇದೆ ಏನಾದ್ರೂ ರಾಜ್ಯ ಸರ್ಕಾರದಲ್ಲಿ ಇವತ್ತು ಬಿದ್ದೋಗ್ತಾ ಇದೆ ನಾಳೆ ಬಿದ್ದೋಗ್ತಾ ಇದೆ ಅಂತೇಳಿ ಹಗ್ಗ ಜಗ್ಗಾಟದಲ್ಲಿ ಹೇಳಿದರೆ ಇನ್ನು ಜನಪ್ರತಿನಿಧಿಗಳಂತೂ ರೈತರ ಕಷ್ಟ ಕೇಳೋರೇ ಇಲ್ಲ ಕೋಲಾರ ಜಿಲ್ಲೆ ಅಂತ ಎಲ್ಲ ಜನಪ್ರತಿನಿಧಿಗಳು ಅದು ಅಲ್ಲಿ ಗುದ್ಲಿ ಪೂಜೆ ಇಲ್ಲಿ ಗುದ್ಲಿ ಪೂಜೆ ಕೆರೆ ಒತ್ತುವರಿ ಬಗ್ಗೆ ಮಾತಾಡಲ್ಲ ರಾಜಕಾಲುವೆ ಬಗ್ಗೆ ಮಾತಾಡಲ್ಲ ಬಾಗಿನೇ ಭಾಗ ಮಾತ್ರ ಅರ್ಸಕ್ಕೆ ಹೋಗ್ತೀರಾ ಮಾಡ್ಕೊಂಡು ಮಾಡ್ಕೊಂಡೋಗಿ ನಿಮ್ಮ ಅಧಿಕಾರ ಬೇಕು ನಿಮ್ಮ ಪ್ರಚಾರ ಬೇಕು ನಾವು ಇರೋದೇನು ಗೊತ್ತಾ ಈ ಭಾಗದ ಮುಳುಬಾಗ್ಲು ತಾಲೂಕಿನ ತಾಯ್ಲೂರು ಹೋಬಳಿಯ ಗಡಿಭಾಗದ ಚುಕ್ಕನಳ್ಳಿ ಏತನಳ್ಳಿ ರೈತರ ಈ ಚೆನ್ನೈ ಕಾರಿಡಾರ್ ಅಕ್ಕಪಕ್ಕದಲ್ಲಿರುವ ರಸ್ತೆಗಳಿಗೆ ಪಾದಚಾರಿ ರಸ್ತೆ ಬೇಕು ಮತ್ತು ಅವೈಜ್ಞಾನಿಕ ಅಂಡ್ರ ಪಾಸ್ಗಳು ಮತ್ತು ಅವೈಜ್ಞಾನಿಕ ಚರಂಡಿ ವ್ಯವಸ್ಥೆಯನ್ನು ರೆಡಿ ಮಾಡಿಸಬೇಕು ಮಳೆಗಾಲದಲ್ಲಿ ಬಿದ್ದ ನೀರು ಸಮರ್ಪಕವಾಗಿ ಅಲ್ಲಿ ರಾಜಕಾರಣ ಅಭಿವೃದ್ಧಿಪಡಿಸಬೇಕಂದೇಳಿ ಇದೇ ತಿಂಗಳು ನವಂಬರು ಆರನೇ ತಾರೀಕು ಗುರುವಾರ ಜಾನುವಾರುಗಳು ನಷ್ಟ ಬೆಳೆ ಸಮೇತ ಈ ಒಂದು ಚೆನ್ನೈ ಕಾರಿಡಾರ್ ಹಾದು ಹೋಗಿರುವಂತಹ ಚುಕ್ಕನಳ್ಳಿ ರೈತರ ಒಂದು ಗಡಿ ಭಾಗದಲ್ಲಿ ಕಾಮಗಾರಿಯನ್ನು ಸ್ಥಗಿತ ಮಾಡುವ ಮುಖಾಂತರ ನಮಗೆ ಪಾದಚಾರ ರಸ್ತೆ ಕೊಡಿ ನಮಗೆ ವೈಜ್ಞಾನಿಕವಾದ ಚರಂಡಿ ವ್ಯವಸ್ಥೆ ಕೊಡಿ ಹಾಳಾಗಿರುವ ರಾಜಕಾಲೆಗಳನ್ನು ಸರಿಪಡಿಸಿ ರೈತರ ರಕ್ಷಣೆ ಮಾಡಬೇಕಂತೇಳಿ ನಿಮಗೆ ಕೈ ಮುಗಿದು ಮಾಡಿಕೊಂಡಂತ ಹೋರಾಟಕ್ಕೆ ಎಲ್ಲ ರೈತರು ಜೀರೋ ಕೊಳತೂರಿನಿಂದ ಗಡಿಭಾಗದ ಮುಳುಭಾಗ್ಲ ಚುಕ್ಕನಳ್ಳಿ ಎಲ್ಲ ರೈತರು ಒಗ್ಗಟ್ಟಾಗಿ ಹೋರಾಟ ಮಾಡುವ ಮುಖಾಂತರ